ಕೇಂದ್ರ ಇದ್ದಲ್ಲಿ ಮಾತ್ರ
ಖರೀದಿ ಕೇಂದ್ರ ಮಾಡ್ಯಾರ ಸರ್ ಅಲ್ಲಿ.
ಐತೆ ಐತೆ ಸರ್, ಖರೀದಿ ಕೇಂದ್ರ ಕಳ್ಸಕ್ಕಾಗಲ್ಲ.
ಐತೆ ಸರ್, ಖರೀದಿ ಕೇಂದ್ರ ಐತೆ ಸರ್.
ಖರೀದಿ ಕೇಂದ್ರ ಮಾಡ್ಯಾರ ಸರ್ ಅಲ್ಲಿ ಕೂಡ ರೂಪನಗುಡಿ. ಗೋಡನ್ ಅಂತ ಇದೆ, ಅಲ್ಲಿ ಸ್ಟಾಕ್ ಐತೆ ಗೋಡನ್.
ಡೈಲಿ ಒಂದು 20 ಗಾಡಿ ಬರೋ.
ಏ ಸ್ವಿಚ್ ಆಫ್. ಸಾಕು.
ಸರ್.
ಏನ್ ಮಾಡಿ?
ಅಲ್ಲ ಸರ್.
ಏ ಬಿಡಪ್ಪ.
ಅಲ್ಲ ಸರ್, ಸರ್ಕಾರದ ಆದೇಶನೇ ಇದೆ ಸರ್, ಒಂದು ಇಡೀ ಅಲ್ಲ ಸರ್.
ತೆಗಿಯೋದು. ನಿಮ್ಗೆ ವಿಡಿಯೋ ಮಾಡ್ಕೊಂಡು ಹೊರಗೆ ಕಳ್ಸಪ್ಪ.
ಅಲ್ಲ ಸರ್. ಸರ್.
ಕಳ್ಸು, ಹೊರಗೆ ಕಳ್ಸು.
ಸರ್ಕಾರದ ಆದೇಶನೇ ಇದೆ ಸರ್. ಅಲ್ಲ ಸರ್, ಈಗ ಸರ್.
ರೈತರ ಸಮಸ್ಯೆ ಪರಿಹಾರ ಯಾಕೆ ಮಾತಾಡಲ್ಲ ಸರ್ ನೀವು? ಅಲ್ಲ, ಯಾಕೆ ಮಾತಾಡಲ್ಲ?
ಸರ್.
ತಪ್ಪು ಮಾತಾಡ್ತಾರೆ.
ಸರ್.
ವಿಡಿಯೋ ಮಾಡಬಾರ್ದು.
ಸರ್, ಒಂದು ನಿಮಿಷ.
ವಿಡಿಯೋ ಮಾಡಬೇಡ.
ಸರ್.
ಯಾಕೆ ಮಾಡಬಾರ್ದು ಸರ್?
ಮಾಡಬಾರ್ದು.
ಸರ್.
ಎಲ್ಲ ಅದಕ್ಕೆ
ಸರ್.
ಮಾಡಬೇಡ.
ಸರ್.
ವಿಡಿಯೋ ಮಾಡಬೇಡ.
ಸರ್, ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಒಂದು 10 ನಿಮಿಷ ಬಿಡೆ ಸ್ವಲ್ಪ ಸಾರ್ ಸಾರ್.
ಸುಮ್ಮನೆ ಇರೋಣ ನೀನು.
ಸರ್, ಒಂದು ನಿಮಿಷ.
ಸಮಸ್ಯೆ ಬಂದಿರೋದೇ ಇಲ್ಲ ಈಗ. ಲೈವ್ ಮಾಡಬಾರ್ದು ಅಂಬಕ್ಕೇನು ಸರ್ ಈಗ ನೀವೇನು ಇದು ಮಾಡ್ತೀರಿ?
ರೈತರ.
ಹ್ಞೂ, ಅಲ್ಲ ಸರ್, ಈಗ ರೈತರ ಪರವಾಗಿ ನಾವು ಮಾತಾಡೋಕೆ ಬಂದಿದ್ದೀವಿ ಸರ್. ಹಾಂ, ಹೇಳ್ರಪ್ಪ, ರೈತರು ಹೇಳ್ರಿ. ಹಾಂ ಸರ್.
ನೀನ್ ರೈತರ, ನೀನ್ ನೀನ್ ಮಾತಾಡು.
ಹಾಂ ಸರ್.
ಸರ್, ಸುಡುಗಾಡುಗಳು ಅಂತಕ ಇಲ್ಲಿ ಅಲ್ಲಿ 10-15 ದಿನ ಆಯ್ತು ಇವತ್ತಿಗೆ ಹಾಕಿ ಅಲ್ಲಿ ಮಾಲು ಸಿಂತಲ್ ಮಾಡೈತೆ ಇಟ್ಟತೆ, ಗಾಡಿ ಕಳಿಸ್ತಾ ಇಲ್ಲಿ. ಹರಿಶ್ಚಂದ್ರ ಘಾಟ್ ಅಂತ ಐತಲ್ಲ ಸರ್ ಇಲ್ಲಿ ಸುಡುಗಾಡು ಕೂಡ ಅಲ್ಲಿ ಸೊಸೈಟಿ. ಇಲ್ಲಿ ಯಾರು ಬರೀ 7 ಕಳಿಸ್ತಾರ. ಟೋಕನ್ 190 ಆಗೈತೆ. ನಾವು 15 ದಿನ ಆಯ್ತು, ನಮಗಿಲ್ಲ ಟೋಕನ್. ಮುಂಚೆಗೆ ಮೊದಲೇ.
ಈಗ GPS ಮಾಡಿ ಲಾರಿ ಡೈಲಿ 2ರಿಂದ 3 ಕಳಿಸ್ತಾರೆ. ಅವು ಆಫ್ಲೈನ್ ಕಳಿಸಿದ್ರೆ ಒಂದ್ ದಿನ ಒಂದ್ 15-20 ಕಳಿಸಿದ್ರೆ ಒಂದ್ 3-4 ದಿನದಾಗ ಕ್ಲೋಸ್ ಆಗ್ತದೆ.
ಗಾಡಿ ಬೇಕು.
ಇವಾಗ ನೀವು ಜನವರಿ ಸ್ಟಾರ್ಟ್ ಮಾಡಿದ್ರೆ, ಇದ್ರ ಪ್ರಕಾರ ಮಾಡಿದ್ರೆ ಸರಿ ಹೋಗುತ್ತೆ. ನೀವು ಮಾಡಿರೋದೇ.
ಇಲ್ಲೆಲ್ಲ ರೈತರು ಬಂದಾರೆ. ಹಾಂ, ಎಲ್ಲಿ ರೂಪನಗುಡಿಗೆ ಎಷ್ಟು ಹೋಗಿದೆ? ಎರಡು ಲಾರಿ ರೂಪನಗುಡಿ, ಓಕೆ. ಮೋಕ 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 ಇಲ್ಲ.
ಲೋಕದಾಗ ನಾವು ಬಂದಿವಿ ಸರ್.
ರೂಪನಗುಡಿ ಅಂಡ್ ಬಳ್ಳಾರಿ. ಬಳ್ಳಾರಿಗೆ ಎಷ್ಟು ಹೋಗಿದೆ? ಬಳ್ಳಾರಿ 7, ರೂಪನಗುಡಿಗೆ 2. 9 ಗಾಡಿ, ಓಕೆ. ಈಗ ಮತ್ತೆ ಇವ್ರು ಯಾಕೆ ಬರ್ತಿದ್ದಾರೆ?
550 ಚೀಲ ಹೋಗ್ತದೆ.
550 ಚೀಲ ಹೋಗ್ತದೆ ಸರ್ ಡೈಲಿ.
ಹಾಂ.
5000 ಕ್ವಿಂಟಲ್ ಹೋಗ್ತದೆ.
ಹಾಂ ಹಾಂ.
ಡೈಲಿ 40 ಟ್ರ್ಯಾಕ್ಟರ್.
ಹಾಂ. ಹಾಂ ಹಾಂ.
ಹ್ಞೂ.
ಹ್ಞೂ.
20 ಗಾಡಿ ಬೇಕು ಹಿಂಗಾದ್ರೆ
ಮನೆಗಿನಾಗ ಯಾರಿಗೆ ಕಳಿಸ್ಬಾರ್ದು ಹಂಗೆ ಕೇಳಿದ್ರೆ ಯಾಕೆ? ಇಲ್ಲ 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 ಇಲ್ಲ, ಮನೆಗೆ ಯಾವುದೇ ಕಾರಣಕ್ಕೂ ಮನೆಗಿಲ್ಲ. ಹೌದು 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 ಹೌದು, ಕರೆಕ್ಟು. ಹಾಂ ಹಾಂ ಹ್ಞೂ, ಓಕೆ. ಹೌದಾ? ಅವ್ರಿಗೆ ಹೇಳಿರಾ ಹಂಗಂದ್ರೆ?
ಹಾಂ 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 ಹ್ಞೂ 30ನೇ ತಾರೀಕು ಕಂಪ್ಲೀಟ್ ಮಾಡ್ತೀರಾ? 30ನೇ ತಾರೀಕು ಆದ್ಮೇಲೆ ನಿಮ್ಮ ಜವಾಬ್ದಾರಿ.
ಮಳೆ ಒಂದು ಐತಲ್ಲ, ಒಣಗಿ ಹಾಕ್ಯಾರ, ಮಳೆ ಆಯ್ತು, ಒಣಗಿ ಹಾಕ್ಯಾರ, 30ನೇ ತಾರೀಕು ಮಾಡ್ತಾರೆ.
181 ಹಳ್ಳಿಯಾಗ 180 ಮಂದಿ, 50 ಮಂದಿ ಹಂಗ ಬಂದಾರ ಸರ್. ಇನ್ನೂ GPS ತಗೊಂಡಿಲ್ಲ ಸರ್ ಅವ್ರು, ನಿಲ್ಲಿಸ್ಬಿಟ್ರು ಅವ್ರು.
ಈಗಾಗಲೇ ಟೋಕನ್ ರೈಸ್ ಮಾಡಿರ?
ಹ್ಞೂ, ಮಾಡ್ಯಾರ. ಎಲ್ಲ ಟೋಕನ್ ಮುಗ್ದವು.
ಆಯ್ತು, 30ನೇ ತಾರೀಕು ಮೇಲೇನೋ ಅವ್ರು ತಗೊಳ್ತಾರೆ.
ಅಲ್ಲ ಸರ್, ಇದು ವ್ಯವಸ್ಥೆ ಮಳೆ ಬಂದ್ರೆ
ಏನಪ್ಪ?
ಹೋಗ್ತಾವ ಸರ್ ಮಾಲ್.
ಸೇಫ್ಟಿ ಮಾಡ್ಬೇಕಲ್ಲ ಸ್ಟಾಕ್.
ನೀವು ಸುಮ್ಮನಿರಪ್ಪ, ಹೇಳ್ತಿದಾರೆ ಅವರು.
ಸುಮ್ಮನೆ ಸರ್, ಈಗ ಅವ್ರು ಹೇಳ್ತಾರೆ ಸ್ಟಾಕ್ ಸೇಫ್ಟಿ ಮಾಡ್ಬೇಕಲ್ಲ ಸರ್ ಈಗ.
ನಾನು ಬಂದ್ ಮಾಡ್ಲಾ?
ಮಾಡ್ಬೇಕು ಸರ್ ಮತ್ತೆ.
ನಡಿ.
ಅಲ್ಲ ಸರ್, ಅಧಿಕಾರಿಗಳಿಗೆ ಹೇಳ್ರಿ. ನೀವು ಬಂದು ಮಾಡ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ನಿಮ್ಮ ಅಧಿಕಾರಿಗಳಿಗೆ ಹೇಳಿ. ಹಾಂ.
ಹೇಳೋದು ನೋಡ್ರಿ.
ಅಲ್ಲ ಸರ್.
ಲಾಗಿನ್ ಮಾಡಿರಿ ಸರ್, ಓಕೆ, ಜೋಳ ತಗೊಂಡು ಲಾಗಿನ್ ಮಾಡಿರಿ.
ನೋಡಪ್ಪ, 30ನೇ ತಾರೀಕು ತನಕನೂ ನೀವು ಲಾಗಿನ್ ಮಾಡಬೇಕು. ಲಾಗಿನ್ ಮಾಡಿದ್ಮೇಲೆ 31ನೇ ತಾರೀಕು, 1ನೇ ತಾರೀಕು, 2ನೇ ತಾರೀಕು ಆದ್ರೆ ಅದು ನಮ್ಮ ಜವಾಬ್ದಾರಿ, ನಾವು ಎತ್ತೀವಿ.
ಒಟ್ಟು ಲಾಗಿನ್ ಕೊಟ್ರೆ ರೇಷನ್ ಕಾರ್ಡ್.
ಅಂದ್ರೆ ಎಷ್ಟು ಸಂಖ್ಯೆ ಇರ್ಬೇಕು ಸರ್ ಇದು?
ಕ್ಲೋಸ್ ಆಗ್ಬಿಡತ್ತೆ ಸರ್.
ಲಾಗಿನ್ ಆಗಿದೆ ಅವಾಗಲೇ.
ಒಬ್ಬೊಬ್ಬರು ಮಾತಾಡ್ತಾರೆ.
ಸರ್, ಲಾಗಿನ್ ಆಗಿದಾವ?
ಸ್ಟಾಕ್ ರೆಡಿ ಐತೆ, ತೂಕನೂ ಆಗೈತೆ, ಲಾರಿಗಳು ಬರ್ದಂಗ ನಿಂತ್ಕೊಂಡ್ಬಿಡತ್ತೆ. ಲಾರಿ ಬರ್ದಂಗಾಗಿ ಹೊರಗಿನ ರೈತರು ಕೂಡ
ಬೇಡ, ನಿಮ್ಮ ಹೆಂಡವ್ರು ಮಾಡ್ಕೊಂಬಿಡ್ರಿ ಸರ್. ನೀವು ಸಿಂಗಲ್ ಹಾಕಿ ಕೇಳಿದ್ರೆ ನಿಮ್ಮ ಹೆಂಡವ್ರು ಮಾಡಿ ಸೀಟ್ ಕೊಟ್ಬಿಟ್ರೆ ನಾವು
ಮಳೆ ಬಂದು ತೋದ್ರೆ ತಗೊಂಬಲ್ಲ ಸರ್.
ಸರ್, ಸಮಸ್ಯೆ ಏನಂದ್ರೆ ಲಾರಿ ಎಷ್ಟು ಬಂದ್ರೆ ಅಷ್ಟು ಸಮಸ್ಯೆ ರೈತರು. ಇವರು ಲಾರಿ ಕಡಿಮೆ ಕೊಟ್ಟು ಸರ್.
ಲಾರಿ ನೀನು 20 ಲಾರಿ ಬೇಕಂದ್ರೆ 20 ಲಾರಿ ಕೊಡಕ್ಕಾಗಲ್ಲ.
ಕೊಡಲ್ಲ.
ಯಾಕಂದ್ರೆ ಟೆಂಡರ್ ಮಾಡಿರ್ತೀವಿ, ಟೆಂಡರ್ ಪ್ರಕಾರ ಅವ್ನು ಸಪ್ಲೈ ಮಾಡ್ತಾನೆ.
ಹ್ಞೂ ಸರ್. ಇಲ್ಲ ಸರ್.
ಇವತ್ತು ನೋಡು, ಒಂದ್ ನಿಮಿಷ.
ಹ್ಞೂ ಸರ್.
9 ಲಾರಿ ಬಳ್ಳಾರಿಗೆ ಕೊಟ್ಟಿದ್ವಿ.
ಸರ್, ಕೊಟ್ಟಿರಿ.
ಇಲ್ಲ ಸರ್, 9 ಹೋಗಿಲ್ಲ ಸರ್.
ಅವ್ರು ಸುಮ್ಮನೆ ಸುಮ್ಮನೆ ಹೇಳಿ ಸಾರ್ ಹೇಳ್ತಾರೆ.
ಬಳ್ಳಾರಿಗೆ 5.
9.
ಬಳ್ಳಾರಿಗೆ 5 ಹೋಗ್ಯಾವ.
ಇಲ್ಲ ಇಲ್ಲ, 2.
ಅವ್ರು ಸುಮ್ಮನೆ.
ಒಟ್ಟು 9 ಲಾರಿಗಳು ಹೋಗ್ಯಾವ.
ನಾವು
15 ಲಾರಿ ಬಂದವು ಮೊನ್ನೆ.
ಒಬ್ಬೊಬ್ಬರು ಮಾತಾಡು, ಎಲ್ಲರೂ ಮಾತಾಡಿದ್ರೆ ಹೆಂಗೆ?
ಮತ್ತೆ ಏ ಸುಮ್ಮನಪ್ಪ.
ನೋಡ್ರಿ, ಇಲ್ಲಿ ಕೇಳ್ರಿ. ಈಗ ನಿಮ್ ತಾಲೂಕು ಒಂದೇ ನಾನು ನೋಡ್ಕೊಂಡ್ರಲ್ಲ, ನಾನು ಇರೋದು ಇಡೀ ಡಿಸ್ಟಿಕ್ಕಿಗೆ, ಹೌದಾ? ಈಗ ಇಲ್ಲಿ 9 ನಿಮ್ಗೆ ಕೊಟ್ಟಿವಿ, ಆಯ್ತಾ? ಇನ್ನ ಸಿರುಗುಪ್ಪಾಗ ಏನ್ ಕೊಡ್ಬೇಕು, ಕಂಪ್ಲಿಗೆ ಏನ್ ಕೊಡ್ಬೇಕು ನಾನು?
ಇಲ್ಲಿಂದ ಹೋದ್ರೆ
ಅದ್ರಲ್ಲಿ 2 ಗಾಡಿಗಳು ಪಂಚರ್ ಆಗಿ ನಿಂತ್ಕೊಂಡವಂತೆ. ಈಗ ಬರ್ತಿದಾವ ನೋಡು 11 ಗಾಡಿ ಬರ್ತಿದಾವೆ ಬಳ್ಳಾರಿಗೆ 11 ಗಾಡಿ.
ಸರ್. ಆಯ್ತು,
ಈಗ ರಿಪೇರಿ ಮಾಡ್ಕೊಂಡು 11 ಗಾಡಿ ಒಟ್ಟು 2 ಸೇರಿ ಐತಿ, 11 ಗಾಡಿ ಹೋಗೈತಿ.
ಈ ಮಳೆ ಬಂದ್ರೆ ಸಮಸ್ಯೆ ಅಷ್ಟೇ.
ನಾನು ಮಳೆ ಬರುತ್ತೆ ಅಂತ ನಿನ್ಗೆ 20
ಇಲ್ಲಿಗೆ 15 ದಿನ ಆಯ್ತು.
ಅಲ್ಲ ಸರ್, ಈಗ ಮಳೆ ಬಂದ್ರೆ ತಗೊಂತೀರಾ?
ನಮಗೆ
ಅಲ್ಲ, ಗೋಡನಿ ತಂದು ಹಾಕಿದ್ರೆ ಆಯ್ತು.
ಮಳೆ ಬಂದ್ರೆ ತಗೊಂಡ್ರೆ ಕೇಳು, ಅದನ್ನ ಕೇಳಿ.
ಈಗ ಮಳೆ ಬಂದು ಹೋದ್ರೆ ಕೂಡ ತಗೊಂಬಂಗಿಲ್ಲ.
ಇದು ಇಲ್ಲ ಸರ್, ಜಾಗ ಇಲ್ಲ ಸರ್. ಇವಾಗ ತಾಂಡಾರು ಎತ್ತಿದ್ರು ಮಾತ್ರ ನಾವು ಗೋಡಂಬಿ ತಂದಕ್ಕೆ ಸಾಧ್ಯ ಐತೆ. ಅಲ್ಲಿ ಜಾಗ ಇಲ್ಲ ಅಂದ್ರೆ ಎಲ್ಲಿ ತಂದಿಡ್ಬೇಕು ಸರ್ ನಾವು?
ಜನವರಿಗೆ ಖರೀದಿ ಮಾಡ್ಕೊಂಡು ತಗೋಕಾಯ್ತು.
ಒಬ್ರೊಬ್ರು ಮಾತಾಡ್ರು.
ಇಲ್ಲಿ 6 ತಿಂಗಳು ಇನ್ನೂ ಸ್ವಲ್ಪ ತಡಿ, ಸ್ವಲ್ಪ ತಡಿ ಅಣ್ಣ, ಸ್ವಲ್ಪ ತಡಿ ಅಣ್ಣ.
ಅಷ್ಟೇ. ಅಲ್ಲ, ನೀನು ಮಾತಾಡುವಾಗ
ಮಳೆ ಬಂದು ತೆಗೆದ್ರೆ
ಇಲ್ಲಿಗೆ 6 ತಿಂಗಳು ಸರ್, 4 ತಿಂಗಳು ಇವಾಗ ಹುಳ ಬಿದ್ದ್ಬಿಡುತ್ತೆ.
ಅದೇ ಸಮಸ್ಯೆ ಸರ್, ಏನಿಲ್ಲ.
ಮತ್ತೆ ಅದನ್ನು ಪ್ರೆಸ್ಅಪ್ ಮಾಡಿ ನಾವು ಕಳಿಸ್ತೀವಿ ಮಾಲ್.
ಹನಿ ಬಿತ್ತಂದ್ರೆ ಮತ್ತೆ ಹುಳ ಬರ್ತದೆ.
ಒಂದು ಕ್ವಿಂಟಾಲಿ 100 ರೂಪಾಯಿ ಬರ್ತದೆ ನಮ್ಗೆ ಮತ್ತೆ. ಅದಕ್ಕೆ ಆಗಿದೆ ಸರ್ ಸಮಸ್ಯೆ.
ಸ್ಟಾಕ್ ಮಾಡೋದು ಲೇಟ್ ಮಾಡ್ರಿ ಸರ್. ದಿನ ಎರಡೇ ಗಾಡಿ ಕಳಿಸ್ರಿ. ಅದು ಗೋಡನಾಗ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡ್ಬಿಡಿ ಸರ್. ನಮಗೆ ಎಷ್ಟು ಕ್ವಿಂಟಲ್ ಆಗೈತೆ ಅಂತ ನಮ್ಗೆ ಸ್ಲಿಪ್ಪಿಗೆ ಹೋಲ್ಸೇಲ್ ಕೊಟ್ಟು ನಮ್ಗೆ ಕಳಿಸ್ಬಿಡ್ತಾರೆ ಸರ್. ನಾವು ಅಲ್ಲಿರೋದಲ್ಲ. ನೀವು ದಿನ ಎಷ್ಟು ದಿನ ಸರ್, 2 ತಿಂಗಳಿಂದ ಹೊಡ್ರಿ, 3 ತಿಂಗಳಿಂದ ಹೊಡ್ತಾರೆ.
ಗೋಡನಿಗೆ
ನಾವು ಖಾಲಿ ಮಾಡ್ಬಿಟ್ರೆ ನಾವು ಇಲ್ಲೇ ಊಟ ಮಾಡ್ತೀವಿ.
ಬಿತ್ತನೆ ಮಾಡೋ ಟೈಮ್ ಆಗೈತಿ.
ರೈತರಿಗೆ ಮಾಡಿದ್ರೆ ನಾವು ರೈತರನ್ನ
ಅದನ್ನ ಮಾಡ್ರಿ, ಇಲ್ಲ ಆಫ್ಲೈನ್
ಇಲ್ಲಾಂದ್ರೆ ರೈತರನ್ನ ನೀವೇ ರಕ್ತ
ಅದೇ ಗೋಡನ್ನೆಲ್ಲ ಸ್ಟಾಕ್ ಮಾಡ್ಬೇಕು.
ಅಲ್ರಿ ಸರ್, ಮ್ಯಾನುವಲ್ ಆಗಿ ಲೆಟರ್
ಅಲ್ಲ, ಅದೇ ಗೋಡನ್ನಾಗೆ ಸ್ಟಾಕ್ ಮಾಡ್ಬೋದು. ಒಂದ್ ಕಡೆ ಯಾಕೆ ಅಂತ ಹೋದ್ರು.
ಸರ್ಕಾರ ಆದೇಶ ಏನೈತೆ ಅದನ್ನ ನಾವು ಮಾಡೋದು.
ಅಲ್ಲ, ರೈಟ್ ಸರ್.
ಸರ್ಕಾರ ಆದೇಶದ ಮೇಲೆ ಮಾಡಕ್ ನನಗೆ ಅಧಿಕಾರ ಇಲ್ಲ, ನನಗೆ ಯಾವುದೇ ಇಲ್ಲ. ಸರ್ಕಾರ ಆದೇಶ ಏನೈತೆ ಅಷ್ಟು.
ಅಲ್ಲ ಸರ್, ನಾವು ಕೂಡ ಕೇಳೋದು.
ಎರಡು ಇದ್ರೆ ಎರಡೇ ಲಾರಿ ಕಳ್ಸಂದ್ರೆ ಸರ್ಕಾರದವ್ರು ಎರಡೇ ಕಳ್ಸೋದು ನಾವು.
ಅಲ್ಲ, ಯಾರೇ ಕಳ್ಸೋದು ಸರ್, ನಾವೇನ್ ಬೇಡ ಅಂಬೋದಲ್ಲ.
ನೀನು ನಾನು ನಾ ಅನ್ಕೊಂಡು ನಾನು ಕೊಡೋದು ಕಳ್ಸಕ್ ಬರಲ್ಲ.
ಟೈಮಿಂಗ್ ಐತೆ, ನಮ್ಗೆ ಈ ಮನೆಗೆ ಇಟ್ಕೊಂಡೆಲ್ಲ ಹುಳ ಆಗ್ತಾವ ಒಂದು. ಮಳೆ ಬಂದ್ರೆ ಮೊಳಕೆ ಬರ್ತಾವ ಒಂದು. ಅವಾಗ ನಾವೇನ್
ಈಗ ಮಳೆ ಆಗ್ತಿದೆ ಸರ್, ಮತ್ತೆ ಬಿತ್ತನೆ ಮಾಡ್ಬೇಕು ಅವರು ರೈತರು, ಮತ್ತೆ ಬಿತ್ತನೆ ಮಾಡ್ಬೇಕು. ಇಲ್ಲೇ ಇದ್ರೆ ಆಗುತ್ತಾ ಕೆಲಸ?
ಮನೆ ಹತ್ರ ಸ್ಟಾಕ್ ಇಟ್ಕೊಂಡ್ರೆ ಮಳೆ ಬಂದು ನಿಂತ್ರೆ ತಗೊಂತೀರ?
ಅದಕ್ಕೆ ನಾವು ಸರ್ಕಾರ
ಅನ್ನೋದಿಲ್ಲ.
ನಮಗೆ ಏನಿದೆಪ್ಪ ಅಂದ್ರೆ, ಇವಾಗ ನೀವು ಸ್ಟಾಕ್ ರೈತರು ನಮ್ಮ ತಗೊಂಡ್ರೆ 15 ದಿನ ಆಗೈತೆ. 15 ದಿನದ ಗೋಡನ್ನ ಸ್ಟಾಕ್ ಇಟ್ರೆ ಇನ್ನು ಬರೋ ರೈತರ ಸಮಸ್ಯೆ ಹಂಗ. ಅವು ಹೋದ್ರೆ ನಮ್ಗೆ ಹೊಸ ರೈತರು ಬಂತ
ಈ ಗುಗ್ಗುರೆಡ್ಡಿ ಗೋಡನ್ ಆದ್ರೆ ಎಷ್ಟು ಗಾಡಿ ಬಂದ್ರು ಕೂಡ ನೀವು
ಗೋಡನಲ್ಲಿ ಇದು ಮಾಡು ಸರ್, ಒಂದು ಗೋಡನಲ್ಲಿ
ಚೇಂಜ್ ಆದ್ ಬಿಡ್ಬೋದು, ಅದನ್ನೇ ತೋರಿಸಿ ಸಾಕು. ಸಾಲಿ ಹೇಳ್ಬಿಟ್ಟಿವಲ್ಲ ಇವಾಗ.
ಮಾತಾಡಿದ್ದೀವಿ ಸರ್. ಸರ್ ಅವ್ರು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್ ಹತ್ರ ಹೋಗಿ ನೀವು
ಒಬ್ಬೊಬ್ರು ಮಾತಾಡ್ರಪ್ಪ, ಎಲ್ಲರೂ ಮಾತಾಡಿದ್ರೆ ಹೆಂಗಾಗ್ತದೆ?
ಅಲ್ಲ, ಒಬ್ಬೊಬ್ರು ಮಾತಾಡ್ರಿ.
ಸಮಸ್ಯೆ ಎಲ್ಲ ಪರಿಹಾರ ಆಗ್ಬೇಕಂದ್ರೆ ಡಿ ಸಾಹೇಬ್ರೆ, ನಾವಲ್ಲ.
ಹ್ಞೂ ಸರ್.
ನಾವು ಅವ್ರು ಹೇಳ್ದಂಗೆ ಕೇಳೋದು.
ಅವ್ರು ಹೇಳ್ದಂಗೆ ಕೇಳೋದು.
ಎರಡು ಲಾರಿ ಕಳಿಸ್ತಾರೆ, ಎರಡು ಲಾರಿನ ಕಳಿಸ್ತಾರೆ. ಅದು ನಾನಲ್ಲ, ನನಗೆ ಸಂಬಂಧನೇ ಇಲ್ಲ ಇದು.
ಏನಂದ್ರೆ
DD ಫುಡ್ಡಿಗೆ ಸಂಬಂಧ ಏನಪ್ಪ, DD food madam ಏನು ಮಾಡ್ತಾರೋ ಅದೇ ಫೈನಲ್. ಈಗ ನಾನು ಅವ್ರನ್ನ ಕೇಳಿದ್ನಲ್ಲ, 9 ಲಾರಿ ಪ್ಲಸ್ 2 ಲಾರಿ, 11 ಲಾರಿ ಬಳ್ಳಾರಿಗೆ ಕೊಟ್ಟರೆ ನಾನು ಇನ್ನೂ ಉಳಿಕೆ ತಾಲೂಕುಗಳಿಗೆ ಏನು ಕೊಡ್ಬೇಕು?
ಸರ್, ಕರೆಕ್ಟ್ ಸರ್. ನಾವು ನಿಮಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ನೀವು DC ಅವ್ರ ಗಮನಕ್ಕೆ ತಗೊಂಬನ್ನಿ.
11 ಲಾರಿ ಕೊಡ್ತೀವಿ.
ಸರ್, ಇವಾಗ ಕಂಪ್ನಿ
ಹೌದಾ? ಈಗ ಬಳ್ಳಾರಿ ಸಿರುಗುಪ್ಪಾಗೆ 3 ಲಾರಿ ಕಳಿಸಿವಿ.
ಇಲ್ಲೆಲ್ಲಿಂದ ಹೋಗ್ತದೆ ಸರ್ ಸಿರುಗುಪ್ಪ ಕೂಡ ಇಲ್ಲೆಲ್ಲಿಂದ ಹೋಗೋದು.
3 ಲಾರಿ ಕಳಿಸಿವಿ, ನಿಮಗೆ 11 ಲಾರಿ ಕೊಟ್ಟಿವಿ.
ಕಂಪ್ಲಿಗೆ ಸಿರುಗುಪ್ಪ
ಇದಕ್ಕಿಂತ ಜಾಸ್ತಿ ಕೊಡೋ ಅಂದ್ರೆ ಇಲ್ಲ
ಅಲ್ಲ ಸರ್, ಕಂಪ್ನಿ ಕ್ಲೋಸ್ ಆಗೈತೆ ಕಂಪ್ನಿ ಕ್ಲೋಸ್ ಆಗೈತೆ ಅಂತೆ.
ಕೇಳೋದಿಲ್ಲ ಸರ್ ಈಗ.
ಸಿರುಗುಪ್ಪ ಕ್ಲೋಸ್ ಆಗೈತೆ.
ಹಾಂ, ಕ್ಲೋಸ್ ಆಗೈತೆ. ಸಿರುಗುಪ್ಪ ಕೂಡ ಕ್ಲೋಸ್ ಆಗೈತೆ ಸ್ವಲ್ಪ ಇತ್ತು. ಅಲ್ಲ, ಒಬ್ಬೊಬ್ಬರು ಮಾತಾಡ್ರಪ್ಪ, ಹೇಳೋ ಹೊತ್ತಿಗೆ ಯಾಕೆ ಕೊಟ್ಟು ಬರ್ತೀರಿ?
ಕುರುಗೋಡಿಗೆ ಕಳಿಸಿವಿ.
ಕುರುಗೋಡು ಕೂಡ ಸ್ವಲ್ಪ ಅಲ್ಲ ಕ್ಲೋಸ್ ಆಗ್ತದೆ.
ಆಯ್ತು, ಅದನ್ನು 2 ದಿನದಲ್ಲಿ
ಆಗೈತೆ. ಇವಾಗ ಏನಿಲ್ಲ ಸರ್.
30ನೇ ತಾರೀಕು ತನಕನೂ ನೀವು ಮಾಡಿಸ್ರಿ.
ಹ್ಞೂ ಸರ್.
30ನೇ ತಾರೀಕು ಆದ್ಮೇಲೂ ನಾವು ತಗೊಳ್ತೀವಿ.
ಅಲ್ಲ ಸರ್, ಶಕೀಲ ಮೇಡಮ್ ಬಂದಾಗ 13 ಲಾರಿ ಬಂತು.
ಒಂದೇ ದಿವಸ.
ಹೇಳ್ತಕ್ಕಂಥ ನೀವು ಅಡ್ಮಿಟ್ ಮಾಡ್ತಿಲ್ಲ ನಮಗೆ. ಅಲ್ಲ, ಶಕೀಲ ಮೇಡಮ್ ಬಂದಾಗ 13 ಲಾರಿ ಬಂದು.
13 ಲಾರಿ ಬಂತಲ್ಲ, ಅದ್ರಲ್ಲಿ 2 ರಿಪೇರಿ ಬಂದು.
ಹ್ಞೂ ಸರ್. ಇಲ್ಲ ಸರ್, ಅವತ್ತು ನಾನು ಹೇಳಿದ್ದೀನಿ ಸರ್, ಅವತ್ತು ಅವೆಲ್ಲ ಹೋದವು. ತಿರ್ಗಾ ಮುಂಜಾನೆ 4 ಲಾರಿ ಬಂದವು.
ಅಕ್ಕಿ ಹೊಡೆ.
ಆಮೇಲೆ ನಾನು ಹೇಳ್ತಕ್ಕ ಬಿಟ್ರೆ ಅಲ್ಲ ಹೇಳ್ತೀನಿ.
ಹೇಳಿ, ಹೇಳಿ, ಅವ್ರ ಯಜಮಾನ್ ಹೇಳಿ.
ಮತ್ತೆ ಆಮೇಲೆ ಸೋಮವಾರ ಬಂದಿಲ್ಲ, ಮಂಗಳವಾರ ಬಂದಿಲ್ಲ. ಮಂಗಳವಾರ ಏನೋ 5-6 ಬಂದವ ಕಳಿಸ್ಬಿಟ್ಟಾರೆ. ಇವರು ಲಾರಿ ಸರಿಯಾಗಿ ಕಳಿಸಿದ್ರೆ ಯಾವುದೋ ಒಂದು ಮಾಲು ಉಳಿಯೋದಲ್ಲ ಗೋಡನ್ದಾಗ.
ನಿಮಗೆ ಗೋಡೌನಿಗೆ ಬಂದು ಬಿತ್ತು ಅಂದ್ರೆ
ಹ್ಞೂ
ಇಲ್ಲ ಸರ್, ಜಾಗ ಇಲ್ಲ.
ಅದ್ರ ಜವಾಬ್ದಾರಿ
ಅಲ್ಲ ಸರ್,
ಹೊರಗಡೆ ಹಾಕಿಬಿಟ್ಟು ಸರ್, ಜಾಗ ಇಲ್ಲ, ಹೊರಗಡೆ ಬಿದ್ದೆ ಸರ್.
ಅಲ್ಲ, ಒಟ್ಟು ಹೇಳ್ರಿ, ಹೇಳ್ತಾರೆ ಕೇಳ. ಇವಾಗ ಗೋಡನ್ ಖಾಲಿ ಆದ್ರೆ ಮಾತ್ರ ಹೊಸ ಸ್ಟಾಕು ಬಂದು ಅದ್ರ ಬೀಳ್ತದೆ.
ಹಳೆ ಸ್ಟಾಕ್
ಇವಾಗ ಅಲ್ಲ, ರೈತರು ಸ್ಟಾಕ್ ಬಂದು ಅದ್ರಾಗ ಬೀಳ್ತದೆ. ಅದು ಬಿದ್ದ ಮೇಲೆ ಚಿಂತಾಲ್ ಹಾಕಿದ್ರೆ ಅದು ಏನು ಸರ್, ಸಾಗಾಣಿಕೆ ಇಂಪಾರ್ಟೆಂಟ್.
ಲಾರಿ adjust ಮಾಡಕ್ ಗೋಡನ್ ಅಡ್ಜಸ್ಟ್ ಮಾಡ್ರಿ ಸರ್.
ಅಲ್ಲ, ಸಾಗಾಣಿಕೆ ಇಂಪಾರ್ಟೆಂಟ್ ಸರ್.
ಏನ್ ಸರ್?
2 ದಿನದಲ್ಲಿ ಗೋಡೌನ್ಗಳು ಖಾಲಿ ಆಗ್ತವೆ.
ಹ್ಞೂ ಸರ್.
ಇವತ್ತು ನಾಳೆ ಮಾಡ್ತೀನಿ.
ಅಲ್ಲ ಸರ್, ಅಲ್ಲ, ಇಲ್ಲ, ಈ ಗೋಡನ್
ಬಳ್ಳಾರಿ ಮತ್ತೆ ಬಳ್ಳಾರಿ ಏನಾದ್ರೂ ಆಗಲ್ಲ.
ಕ್ಲಿಯರ್ ಆಗಿ
ಈಗ ಸರ್
ಕಂಪ್ನಿಗೆ ಹೋಗ್ತವೆ. ಮತ್ತೆ ನಿಮ್ದೆಲ್ಲ ಬಂದು
ಮತ್ತೆ ಇಲ್ಲೇ ಇಲ್ಲೇ ಕಳಿಸ್ತಾರೆ. ಇಲ್ಲಿ ಕಳಿಸಿದ್ರೆ ಸಾಕಷ್ಟು ಬರ್ತಾರೆ ಸರ್ ರೈತರು. ಇಲ್ಲಿ ಬಾಯ್ ಬಿಡ್ತಾರೆ.
ಫಸ್ಟ್ ಅದು ಮಾಡಿ ಸರ್.
ಹೊಸ ಬಂದು ಸಿಕ್ಕತ್ತೆ.
ಅಲ್ಲ ಅಲ್ಲ, ಇವಾಗ ಸಾಲು ಹೇಳಿ ಕೇಳು. ಇವಾಗ ಕಂಪ್ಲೀಟ್ ಕ್ಲೋಸ್ ಆಗ್ತದೆ, ಇಲ್ಲಿ ಇಲ್ಲಿ ಹೋಗೋದು.
ಮೂರೇ ದಿನಕ್ಕೆ ಆಗೇ ಬಿಡ್ತದೆ.
ಅಲ್ಲ, ಇಲ್ಲಿ ಹಾಕಿದ್ರೆ 3 ದಿನಕ್ಕೆ ಆಗ್ತದೆ ಸರ್. ಸಾಕು ಸರ್.
ಗೋಡನ್ ಸಿಕ್ಬಿಟ್ರೆ ಗೋಡನ್ ಸಿಕ್ಬಿಟ್ರೆ ಮೂರೇ ದಿನಕ್ಕೆ ಖಾಲಿ ಆಗ್ಬಿಡುತ್ತೆ.
ಅಲ್ಲ, ಸಾಕು ಸರ್. ಹೌದು ಸರ್.
ಗೋಡನ್ ಖಾಲಿ ಆಗ್ತಾ ಇಲ್ಲ.
ಅಷ್ಟು ಧೈರ್ಯವಾಗಿ ಅದಕ್ಕಾಗಿ
ಅದಕ್ಕೆ ಹೇಳ್ತಾರೆ ಅಮ್ಮ.
2 ದಿನ ಖಾಲಿ ಮಾಡ್ತಾರೆ.
ಹೌದು ಸರ್. ಅಲ್ಲ, ಯಾಕೆ ಮಾತಾಡ ಒಬ್ಬೊಬ್ರು
3 ದಿನ 15 15 ಬಂದ್ಬಿಟ್ಟು ಜನ ಜನ ಬಿಡ್ತಾರೆ.
ತಿನ್ಬೇಕಾಯ್ತು. ಹೊಸ ಮಾಲ್ ಬಂದಿಲ್ಲ ಸರ್.
ಬೇರೆ ಗೋಡನ್ ಒಂದು
ಅಲ್ಲ, ಇವಾಗ ಏನ್ ಹೇಳ್ತಾರೆ ಸರ್ ಕೇಳಿ.
10 ದಿವಸ ಆಗಿದೆ ಸರ್ ಇವರಲ್ಲಿ.
ಇದು ಕೂಡ 10 ದಿವಸ ಆಗಿದೆ.
ಅದೇ ಸಮಸ್ಯೆ.
ಆಗುತ್ತೆ, ಗೋಡನ್ ಕ್ಲಿಯರ್ ಆಗುತ್ತೆ.
ಇವಾಗ ಇಲ್ಲಿ ಬಳ್ಳಾರಿ ಗೋಡನ್ ಕ್ಲಿಯರ್ ಆಗುತ್ತೆ.
ಆಗೋದಿಲ್ಲ ಯಾವ.
ಬಳ್ಳಾರಿಗೆ ಹಾಕ್ತಾರಂತೆ.
ಅಷ್ಟು ಮಾಲ್ ಬಂದು ಇಳಿದೈತೆ ಸರ್.
ಮಾಡ್ತಾರೆ, ಪ್ರೈವೇಟ್ ಮಾಡ್ತಾರೆ, ಎಲ್ಲೇ ಒಂದು ಮಾಡ್ತಾರೆ.
30ನೇ ತಾರೀಕಿಗೆ ಕ್ಲೋಸ್ ಆದ್ರೆ ಮತ್ತೆ ತಗೊಂತಾರೆ ಇಲ್ಲ ಅನ್ನೋದು ಭಯ ಸರ್.
ಮಾಡ್ತಾರೆ, ಸುಮ್ಮನೆ ಬಿಡು ಹೋಗ್ಲಿ.
ಅವ್ರ ಜವಾಬ್ದಾರಿ. ಲಾಗಿನ್ ಮಾಡ್ದಂಗೆ ಇಟ್ಕೊಂಡೆ ಅಂದ್ರೆ
ಲಾಗಿನ್ ಕೊಟ್ಟಾರ, ಖಾಲಿ ಚೀಲ ಕೊಟ್ಟಾರ. 30ನೇ ತಾರೀಕು ತಾಮಕ್ಕಳ ಅನ್ನೋದು ರೈತರ ಭಯ ಸರ್.
28ಕ್ಕೆ, 30 ಕೂಡ 28ಕ್ಕೆ ಕ್ಲೋಸ್ ಅಂತ ಹೇಳ್ತಾರೆ.
ಇಲ್ಲ.
30 ತಗೊಳ್ತೀವಿ ರೀ. 30 ಆದ್ಮೇಲೆ ಅಂತ ತಗೊಳ್ತೀವಿ.
ಮೇಡಮ್ ಕೂಡ ಹೇಳಾರ.
ಟೋಕನ್ ಮಾತ್ರ ರೈಸ್ ಆಗಿರ್ಬೇಕು.
ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳಿ.
ಗೋಡ ಅಂದೆ ಮಾಡ್ಬಿಡ್ರಿ ಸರ್, ಬಂದು ರೈತರು ಸ್ಟಾಕ್ ಮಾಡೋದು.
ಸಾರ್ ಹೇಳಲ್ಲ, ಮಾಡ್ತಾರೆ.
ಅಷ್ಟು ಮಾಡು.
ಜ್ವಾಳ ಹೋಗ್ಲಿದ್ರೆ ಚಿಂತಿಲ್ಲ ಸರ್, ಗೋಡನ್ ಆಗ್ಬಿಟ್ರೆ ಇನ್ನೂ ಒಂದು 15 ದಿನಕ್ಕೆ ಹೋಗ್ಲಿ ನಡೀತೈತೆ.
ಎಲ್ಲರೂ ಅದೇ ಮಾತಾಡ್ತಿರೋ ಮತ್ತೆ ನಿಮ್ಗೆ ಬೇರೆ.
ಅಷ್ಟೇ, ಅದೊಂದೇ, ಇನ್ನೇನಿಲ್ಲ.
ಆಯ್ತಲ್ಲ ಅಣ್ಣ ಸರ್, thank you sir.
ನಮ್ಮ ಸಮಸ್ಯೆ ಕ್ಲೀನ್ ಮಾಡ್ರಿ ಸರ್.
ಆಗುತ್ತೆ.
ಮತ್ತೆ ಏನೋ ಸರ್ ಬರಕ್ ಇಟ್ಕೊಬೇಡ್ರಿ ಸರ್ ನಮ್ಮ ಸಮಸ್ಯೆನ.
ಹಾಂ.
ಮತ್ತೆ ಇವಾಗ
ಮನೆ ಕಳಿಸ್ಬಿಟ್ರ ಅವ್ರು ರೈತರು.
ಮತ್ತೆ ಇಲ್ಲಿ ಬರಕ್ ಇಟ್ಕೊಬೇಡ್ರಿ.
ಅದೇ ಮತ್ತೆ.
ಎಲ್ಲಿಗೆ ಹಾಕಿದ್ರಿ ಅಂತ ಕೇಳಕ್ಕೆ.